ನಮಸ್ಕಾರ.
ನಮಸ್ತೆ ಸರ್.
ಸರ್, ನಾಳೆ ನಡೀತಾ ಇರುವಂಥ ಬೆಳಗಾವಿ ಅಧಿವೇಶನ ಅಂದರೆ ಗಾಂಧಿ ಅಧಿವೇಶನ ವಿಷಯಗಳ ಬಗ್ಗೆ ನೂರ ಒಂದು ವರ್ಷದ ಅಧಿವೇಶನ ಸ- ನಡೀತದೆ. ಲಾಸ್ಟ್ ಟೈಮ್ ಮೊನ್ನೆ ಕೂಡ ಆಗಬೇಕಾಗಿತ್ತು, ಮಾಜಿ ಪ್ರಧಾನಿ ಆಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರ ನಿಧನದ ಕಾಲದಿಂದ ಆ ಕಾರಣಕ್ಕಾಗಿ ಹಿನ್ನಡೆ ಆಯಿತು.
ಹ್ಞೂ
ಅದಕ್ಕೆ ಅದಕ್ಕೆ ಇದು ಪೋಸ್ಟ್ಪೋನ್ ಆಯಿತು. ಈಗ ನಾಳೆ ನಡೀತಾ ಇದೆ, ಇಪ್ಪತ್ತೊಂದು ಜನವರಿಯಲ್ಲಿ ನಡೀತಾ ಇದೆ. ಇದರ ಬಗ್ಗೆ, ಈ ಕಾರ್ಯಕ್ರಮ ಬಗ್ಗೆ, ವಿಷಯಗಳ ಬಗ್ಗೆ ನಿಮ್ಮೊಂದು ಅಭಿಪ್ರಾಯ ಏನಿದೆ?
ಗಾಂಧಿ ಸ್ವಾತಂತ್ರ್ಯ ತಂದು ಕೊಟ್ಟಾರ ಗಾಂಧಿಯವರು. ಅವರು ನೂರು ವರ್ಷ ಮಾಡಿದ ಹಬ್ಬ ಮಾಡ್ದಾಗ ನಮ್ಗೆ ನಾವು ಸ್ವತಂತ್ರ ಇರಕ್ಕೆ ತಂದು ಕೊಟ್ಟವ್ರು ಗಾಂಧಿಯವರು. ಆ ಕಾರಣದಿಂದ ನಾವು ಅದೊಂದು ಹಬ್ಬದ ವಾತಾವರಣ ಅಂತ ತಿಳ್ಕೊಂಡ ನಾವು ಅದನ್ನು ಬೆಳಗಾವದಾಗ ಸಮಾವೇಶ ಮಾಡಿದ್ದೇವೆ. ಅದನ್ನೊಂದು ಎಲ್ಲರೂ ಒಂದು ಎಲ್ಲರೂ ಒಂದು ಹಬ್ಬದ ಟೈಪ್ ಮಾಡೋದು ಅಂತ ವಿಚಾರ ಹಿಂಗೆ. ಅದಕ್ಕೆ ಹಬ್ಬದ ವಾತಾವರಣಕ್ಕೆ ಎಲ್ಲರನ್ನೂ ಯಾರು ಒಬ್ಬ ಯಾವ ಜಾತಿಗೆ ಸಂಬಂಧ ಪಡಲ್ಲ, ಎಲ್ಲ ಜಾತಿಯವರು ಹೋಗಿ ಅಧಿವೇಶನಕ್ಕೆ ಹೋಗಿ ಒಂದೊಂದು ಹಬ್ಬದ ವಾತಾವರಣ ಮೂಡ್ಸೋಣ ಅಂತೇಳಿ, ಮತ್ತು ಅದೊಂದು ಗಾಂಧಿ ಭಾರತ ದೇಶ ತಂದು ಕೊಟ್ಟಾರ ಗಾಂಧಿಯವರು ಅಂತೇಳಿ ಆ ಟೈಪ್ ಎಲ್ಲರೂ ಹೋಗಿ ಅದೊಂದು ಸಮಾವೇಶ ಸಕ್ಸಸ್ ಆಗಿ ಮಾಡೋಣ ಬರ್ರಿ.
Okay, thank you sir. ಮುಂದೆ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಎಪ್ಪತ್ನಾಲ್ಕನೇ ವಿಧಾನಸಭಾ ಕ್ಷೇತ್ರ ಎಸ್ ಟಿಗೆ ರಿಸರ್ವ್ ಆದರೆ ಅವಾಗ ನಿಮಗೊಂದು ಟಿಕೆಟ್ ಅವಕಾಶ ಸಿಕ್ಕರೆ ಯಾವ ರೀತಿ ಕಾಂಗ್ರೆಸ್ ಗೆಲುವಿಗೆ ಮತ್ತು ಯಾವ ರೀತಿ ಭಾರತೀಯ ಜನತಾ ಪಕ್ಷ ಸೋಲಿಸಲಿಕ್ಕೆ ತಂತ್ರಗಳನ್ನು ಹೂಡಬಹುದು?
ಎಲೆಕ್ಷನ್ ಎಸ್ ಟಿ ರಿಸರ್ವೇಷನ್ ಆದ್ರೆ ಟಿಕೆಟ್ ಏನಾದ್ರು ನಮ್ಗೆ ಕೊಟ್ರೆ ನಾವು ಸಂಘಟನೆ ಮಾಡಿ ಬೂತ್ ಮಟ್ಟದ ಸಂಘಟನೆ ಮಾಡಿ ಅದನ್ನು ಗೆಲ್ಲುವುದು, ಕಾಂಗ್ರೆಸ್ ಪಕ್ಷದ ಗೆಲ್ಸಬೇಕಂತ ಹಠ ಮಾಡಿ ನಾವು ಅದನ್ನು ಗೆಲ್ಲುವ ಥರದ ಜವಾಬ್ದಾರಿ ನಮ್ಮ.
Thank you sir.